ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಸಕಲ ಎಲ್ಲ ಎಲುಬು ಕೀಲು ನೋವು, ಕೀಲು ಮೈಕೈ ನೋವು ಏನ್ರಿ, ದೇಹದ ಸಕಲ ನೋವುಗಳಿಗೂ ಒಂದು ಅದ್ಭುತವಾದಂಥ ಪರಿಣಾಮ ಬೀರ್ತಕ್ಕಂಥ ಒಂದು ಔಷಧ ಹೇಳ್ತೀನಿ. ವಾಗ್ಭಟರು ಋಷಿಗಳು ಹೇಳಿರ್ತಾರೆ, ಅದನ್ನು ಹೇಳಕತ್ತೀನಿ ನಿಮ್ಗೆ ನಾನು. ನಂದಲ್ಲಿದು ವಾಗ್ಭಟ್ ಋಷಿಗಳು ಹೇಳಿದಂಥ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಏನು? ಸಕಲ ಎಲುಬು ಕೀಲುಗಳು, ಮೈಕೈ ನೋವು, ದೇಹದ ಸಕಲ ನೋವುಗಳಿಗೂ ಒಂದು ದಿವ್ಯವಾದ ಔಷಧ ವಾಗ್ಭಟ ಋಷಿಗಳು ಹೇಳಿರ್ತಾರೆ, ಅದನ್ನು ಹೇಳ್ತೀನಿ ನಿಮ್ಗೆ ನಾನು. ನಾ ಕಂಠಪಾಠ ಮಾಡಿ ನಿಮಗೆ ತೋರ್ಸ ಹೇಳವ, ನಾ ಅಷ್ಟ ಮಾಹಿತಿ ಕೊಡ್ತೀನಿ ನಿಮ್ಗೆ. ಅದ್ಭುತವಾದಂಥ ಇದು ಮಾಹಿತಿ ಐತಿ ಇದು. ಮಾಡಿ ಅದ್ರ ಉಪಯೋಗ ತೊಗೋಬೇಕು ನೀವು ಅಷ್ಟ. ಯಾವ ಥರದ ಅಡ್ಡ ಪರಿಣಾಮ ಇಲ್ಲ ಏನ್ರಿ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕು ಅನ್ನೋದು ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹುರುಪು ತುಂಬಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನು ರೀ. ಈಗ ಅದಕ್ಕೆ ಏನು ಹೇಳ್ತೀನಿ ಅಂತ ಹೇಳಿದೆ ಅಂದ್ರೆ, ಸಕಲ ಎಲ್ಲ ಥರದ ಕೀಲು ನೋವು ಅಥವಾ ಎಲ್ಲ ಥರದ ನೋವು, ಕೀಲು ನೋವು, ಮೈಕೈ ನೋವು ಏನ್ರಿ, ದೇಹದ ಎಲ್ಲ ನೋವುಗಳಿಗೂ ಒಂದು ಔಷಧ, ಅದ್ಭುತವಾದಂಥ ಔಷಧ, ವಾಗ್ಭಟ ಋಷಿಗಳು ಹೇಳಿದಂಥ ಔಷಧ ನಿಮ್ಗೆ ಹೇಳ್ತೀನಿ ನಾನು, ಅದನ್ನು ಮಾಹಿತಿ ಕೊಡ್ತೀನಿ ನಾನು. ಏನು ಬೇಕಪ್ಪ ಇದಕ್ಕೆ ಅಂದ್ರೆ ಸರಳ ಐತಿ ಇದು. ಹೇಳಿದ ಕೂಡ ನೀವು ಬೈತೀರಿ ನನಗೆ, ಏ ಇಷ್ಟು ಸರಳ ಐತಿಯಲ್ಲೋ ಎತ್ತ, ನೀ ಎಷ್ಟು ಸರಳ ಈಜಿ ಹೇಳ್ತೀಯಲ್ಲ ಅಂತೀರಿ ನೀವು. ಅಷ್ಟು ಸರಳವಾದಂಥ ಐತಿ. ಈ ದಾಲ್ಚಿನ್ನಿ ಚಕ್ಕಿ ಇದಕ್ಕೆ ಹಾಕ್ತಾರಲ್ಲ, ಪಲಾವ್ ಹಾಕ್ತಿರಲ್ಲ, ಪಲಾವ್ ಚಕ್ಕಿ, ದಾಲ್ಚಿನ್ನಿ ಚಕ್ಕಿ, ಅದನ್ನು ಬೇಕು, ದಾಲ್ಚಿನ್ನಿ ಚಕ್ಕಿ ಬೇಕು. ಆ ನಂತರ ಮೆಂತ್ಯಕಾಳು, ಮೆಂತ್ಯ ಬೆಳಿತೀರಲ್ಲ, ಮೆಂತ್ಯಕಾಳು ಸೊಪ್ಪು ತಿಂತೀರಿ, ಅದರದ ಬೀಜ ಅಂತಾರೆ ಅದಕ್ಕೆ, ಮೆಂತ್ಯಕಾಳು, ಅದು ಬೇಕು. ಆ ನಂತರ ಸುಣ್ಣ, ಸುಣ್ಣ ತಿಂತೀವಲ್ಲ ನಾವು, ಕಲ್ಲು ಸುಣ್ಣ, ಮತ್ತು ಸಿಪ್ಪಿ ಸುಣ್ಣ ಅದು ಇದು ಅಲ್ಲ, ಕಲ್ಲು ಸುಣ್ಣ ಬರ್ತೈತಿ, ಕಲ್ಲಿಂದ ಸುಣ್ಣ ಬರ್ತೈತಿ, ಅದರದ್ದು ಪೌಡರ್, ಸುಣ್ಣದ ಪೌಡರ್ ಎಷ್ಟೆಷ್ಟು ಪ್ರಮಾಣ ತೊಗೋಬೇಕಪ್ಪ ಅಂದ್ರೆ, ಒಂದು 100 ಗ್ರಾಮ್ ಈ ದಾಲ್ಚಿನ್ನಿ ಚಕ್ಕಿದು ಪೌಡರ್ ಒಂದು 100 ಗ್ರಾಮ್ ತಗೋರಿ. ಆನಂತರ ಮೆಂತ್ಯ ಕಾಳಿನ ಪೌಡರ್ ಒಂದು 100 ಗ್ರಾಮ್ ತಗೋರಿ. 20ರಿಂದ 25 ಗ್ರಾಮ್ ಏನು ಸುಣ್ಣದ ಸುಣ್ಣ ಸೋಸ್ಬೇಕು. ಅದನ್ನು ಕಲ್ಲು ಅರಳಿಸಿ ಹಾಕಿ ಸೋಸಿ ಅದು ಕೆನೆ ಬರ್ತೈತಿ. ಆ ಕೆನೆದು, ಸುಣ್ಣದ ಕೆನೆದು ಪೌಡರ್ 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 ಮಾಡಿದರೆ ಇದು ಇದಾಗತ್ತದು. ಪೌಡರ್ ಒಣಗಿಸಿ ಇದನ್ನು ಮಾಡಿದರೆ ಪೌಡ್ರ್ ಆಗತ್ತದು. ಆ ಪೌಡರು ಒಂದು 25ರಿಂದ 30 ಗ್ರಾಮ್ ತೊಗೊರಿ. 20 ಗ್ರಾಮ್ ತೊಗೊಂಡ್ರೆ ನಡಿತೈತಿ. ತಡ್ಕೊಳೋ ಶಕ್ತಿ ಐತಪ್ಪ ಅಂದ್ರೆ 25ರಿಂದ 30 ಗ್ರಾಮ್ ತೊಗೊರಿ. ಇಲ್ಲ ಅಂದ್ರೆ 20ರಿಂದ 25 ಗ್ರಾಮ್ ತೊಗೊರಿ, ಏನೂ ಪ್ರಾಬ್ಲಮ್ ಇಲ್ಲ. ತೊಗೊಂಡು ಇದನ್ನು ಇವು ಮೂರೂ ಕೂಡಿಸ್ಬೇಕು. ಕೂಡಿಸಿ ಪೌಡರ್ ತಯಾರಾಗುತ್ತೆ ಅದು. ಈ ಪೌಡರ್ನ ಮೂರು ಸೇರಿಸಿ ಪೌಡರ್ ಹಾಕ್ತೀವಿ. ಒಂದು ಡಬ್ಬ್ಯಾಗ ಹಾಕಿ, ಸ್ಟೀಲಿನ ಡಬ್ಬೆರಾಗಲಿ ಗಾಜಿಂದರಾಗಲಿ, ಆ ಡಬ್ಬ್ಯಾಗ ಹಾಕಿ ಶೇಖರಣೆ ಮಾಡಿ ಇಟ್ಕೋರಿ. ಎರಡು ಕುಡೀರಿ, ಮೂರು ಕುಡಿದ್ರೆ ಎಷ್ಟಾಗುತ್ತೆ? 225, 250 ಗ್ರಾಮದು ಒಂದು ಸಣ್ಣ ಡಬ್ಬಿ ಹಾಗೆ ಅಷ್ಟಾಗತ್ತೆ ಅದು. ಅದ್ರ ತೆಗೆದಿಟ್ಕೋರಿ. ದಿನ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಾಗ ಒಂದು ಚಿಟಿಕಿ, ಒಂದು ಚಿಟಿಕೆ ಅಂದ್ರೆ ಮೂರು ಬೆಳಿಗ್ಗೆ ಎಷ್ಟು ಬರ್ತೈತಿ ಈ ಚೂರ್ಣ. ದೇಶಿ ಹಸುವಿನ ಹಾಲು, ನಾಟಿ ಹಸುವಿನ ಹಾಲು, ನಾಟಿ ಹಸುವಿನ ಹಾಲು ಒಂದು ಗ್ಲಾಸ್ ಬಿಸಿ ಅಥವಾ ಕುದಿಸಿ ಆರಿಸಿರ್ತೀರಲ್ಲ, ಮಂದು ಉರಿಯಾಕ ಕುದಿಸಿ ಆರಿಸಿರ್ತೀರಿ, ಅಂಥ ಹಾಲು ಒಂದು ಗ್ಲಾಸ್ ಹಾಲು 250 ml, ಅದಕ್ಕೆ ಒಂದು ಚಿಟಿಕಿ ಅಂದ್ರೆ ಮೂರು ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು ಈ ಪೌಡರ್ ಹಾಕೋಬೇಕು. ಹಾಕ್ಕೊಂಡು ಕಲಿಸಿ ಮಿಶ್ರಣ ಮಾಡಿ ಸೇವನೆ ಮಾಡಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಗೆ. ರಾತ್ರಿ ಊಟ ಆದ ನಂತರ, ಊಟ ಆದ ನಂತರ ಅಂದ್ರೇನು, ಎಲ್ಲ ಇನ್ನೇನು ಗೋ ಟು ಬೆಡ್ ಅಂತಿರಲ್ಲ, ಆ ಟೈಮ್ಗೆ ಇದನ್ನು ಸೇವನೆ ಮಾಡಬೇಕು. ಯಾವುದು? ಮತ್ತೊಂದು ಗ್ಲಾಸ್ ಹಾಲು, 250 ml ದೇಶಿ ಹಸುವಿನ ಹಾಲು ಒಂದು ಗ್ಲಾಸು, ಮತ್ತು ಅದಕ್ಕೆ ಒಂದು ಚಿಟಿಕಿ ಈ ಪೌಡರ್ ಹಾಕ್ಕೋಬೇಕು. ಹಾಕ್ಕೊಂಡು ಮಿಶ್ರಣ ಮಾಡಿ ಸರಿಯಾಗಿ ಕಲಿಸಿ ಸೇವನೆ ಮಾಡಬೇಕು. ಈ ಥರ ಈ ಪೌಡರ್ ಮುಗಿತ್ಲೇನ ನಿಮ್ಮ ದೇಹದ ಪ್ರತಿಯೊಂದು ನೋವುಗಳು ಈ ಪೌಡರ್ ಮುಗಿತ್ಲೇನ 225 ಗ್ರಾಮ್ ಮುಗಿತ್ಲೇನ ನಿಮ್ಮ ಸಕಲ ಎಲುಬು, ಕೀಲು, ಮೈ ನೋವು, ಏನು ದೇಹದ ಎಲ್ಲ ತರಹದ ನೋವುಗಳು ಎಲ್ಲ ಮಾಯಕ್ಕವು. ಏನು ಕೀಲು ನೋವು ಅನ್ನುವಂಗೆ ಇಲ್ಲ, ಆ ನಮೂನೆ ಅದ್ಭುತವಾಗಿ ಕೆಲಸ ಮಾಡುತ್ತಿರು. ವಾಗ್ಭಟ ಋಷಿ ಹೇಳ್ಯಾರ, ನಾ ಹೇಳಿದ್ದಲ್ಲದು. ನಾ ಹೇಳಿದ್ದು ಏ ಮಾಡಿ ಅಂತ ಹೇಳ್ತಿದ್ದೆ ನಾನು. ಹಾಗಲ್ಲ, ವಾಗ್ಭಟ ಋಷಿಗಳು ಅದ್ಭುತವಾದ ಚರಕ ಸಂಹಿತೆ ಬರೆದಂಥವ್ರು ಅವರು. ಅಂಥವರು ಅದ್ಭುತವಾದಂಥ ಇದನ್ನು ಈ ಗಿಡ ಮುಂದೆ ಕೇಳಾರೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.